ಚುಕನ್ಯ. ಈಗೊಳ್ಳಿ, ನನ್ನ ಫೋ ಒಂದು ಕೈಯಲ್ಲಿ ಫೋನ್ ಉಂಟು, ಹಣ್ಣಾಗಲಿಲ್ಲ, ಕಾಯಿ ಕಾಯಿ ಉಂಟು. ನಾಣೇಲಿ ಕಾಯಿ ಅಂತ ಹೇಳ್ತೇವೆ ನಾವು. ನಾನು ತಿನ್ನಲಿಲ್ಲ. ಒಂದ್ಸಲಿ ಅಪ್ಪನ ಹತ್ರ ಕೇಳಬೇಕಾದ್ರೆ ತಿನ್ಲಿಕ್ಕಾಗ್ತದೆ, ಒಂಚೂರು ಸ್ವೀಟ್ ಇರ್ತದೆ, ಒಂಚೂರು ಅಂತ ನನಗೆ ಗೊತ್ತಿಲ್ಲ. ನಾನು ಡೆಫಿನೆಟ್ಲಿ ಬರ್ತೇನೆ ಹಣ್ಣಾದಾಗ.
ಮೀನೆಲ್ಲ ಹಾಕಿ ಹೋಗಿದ್ದಾರೆ. ಮೀನು ಮೀನು.
ಹಾಗೆ ಮತ್ತೆ ಎಂತ ಅಂತ ಹೇಳಿದ್ರೆ ಅದು ದೊಡ್ಡ ಉಪದ್ರ ಬೇಕಾಯ್ತಾ, ಅದು ಉಪದ್ರ ಮಾಡ್ತದೆ ಅಂತ ಹೇಳಿಯೇ ತಂದು ಬಿಟ್ಟದ್ದು. ಯಾಕೆ ದೀಪಿ ದೀಪಿ ಗಿಡ ನೆಟ್ಟದ್ದು ಅಂದರೆ ತುಂಬ ನೆಟ್ಟಿದೆ, ಅದರಲ್ಲಿ ಒಂದು ಚಿಗುರಿದು. Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗ್ಗೆ ಕೆಲಸ ಎಲ್ಲ ಆಯಿತು. ನಾನು ಮನೆಯಿಂದ ತುಂಬ ಸ್ವಲ್ಪ ಈಚೆಗಡೆ ಬಂದು ವ್ಲಾಗ್ ಮಾಡ್ತಿದ್ದೇನೆ. ಯಾಕಂತ ಹೇಳಿದರೆ ಅಲ್ಲಿ ಮಿಷನ್ ಇದು ಸೌಂಡ್ ಆಗ್ತಾ ಉಂಟು, ವರ್ಕರ್ಸ್ ಬಂದಿದ್ದಾರೆ, ಇವತ್ತು ಐದು ಜನ ಇದ್ದಾರೆ. ಹಾಗೆ ಅದು ನಮ್ಮದು ಕೊಟ್ಟಿಗೆಗೆ ಆಚೆಗಡೆ ಒಂದು ಕಟ್ಟಿದ್ದಾರೆ, ಅಂದರೆ ಅದಕ್ಕೆ ಕಟ್ಟಿಗೆ ಇಡಲಿಕ್ಕೆಲ್ಲ ಬೇಕು, ಹಾಗೆ ಅದಕ್ಕೆ ಸೀಟೆಲ್ಲ ಹಾಕಲಿಕ್ಕೆಲ್ಲ ಉಂಟು. ಅದಕ್ಕೆ ಇವಾಗ ಮಿಷಿನಿಂಗ್ ವರ್ಕ್ ಎಲ್ಲ ಆಗ್ತುಂಟು. ಹಾಗೆ ಇನ್ನು ದನಗಳಿಗೊಂದು ಕುಡಿಲಿಕ್ಕೆ ಕೊಟ್ಟು ಇವತ್ತು ಹೊಳೆಗೆ ಕರ್ಕೊಂಡು ಹೋಗೋದು ಅಂತ ಇದ್ದೇವೆ. ಯಾಕಂದರೆ ಅಲ್ಲಿ ಹುಲ್ಲು ಸ್ವಲ್ಪ ಉಂಟಲ್ಲ, ಹಾಗೆ ಯಾವಾಗಲೂ ಬಿಸಿಲಲ್ಲಿ ಕಟ್ಟಿ ಹಾಕಿ ಹಾಕಿ ಪಾಪ ಅಂತ ಅನಿಸ್ತದೆ. ಅದಕ್ಕೆ ಹೊಳೆಯಲ್ಲಿ ಆದರೂ ನೀರು ಕುಡಿಬೋದು, ನೆರಳುಂಟು, ಹಾಗೆ ತಂಪು ಜಾಗ. ಹಾಗೆ yeah. Hello Tinky, good morning. ಹ್ಞೂ ಪೂರ ನೋಡಿ ಒಂದು ವಾಟರ್ ಥೆರಪಿ ಕೂಡ ಆಯಿತು. ಬರ್ತಿದ್ದಾರೆ ಎಲ್ಲರೂ. ದನಗಳನ್ನು ಕಟ್ಟಿ ಆಯಿತು. ಇವತ್ತು ಪುಟ್ಟಕ್ಕ ಮತ್ತು ಮಂಗುವನ್ನು ಬಿಟ್ಟದುಂಟು. ಅಪ್ಪನೇ ಹೇಳಿದ್ದು ಬಿಡು ಅಂತ ಹೇಳಿ, ಹಾಗೆ ಇದ್ದಾರೆ ಅಲ್ಲಿ. ಉಳಿದವರಿಬ್ಬರನ್ನು ಕಟ್ಟಿ ಹಾಕಿದ್ದುಂಟು. ಟಿಂಕಿ ಓಡಿ ಬರೋದು ನೋಡಿ. ಆಯ್ತು, ಇನ್ನು ಮನೆಗೆ ಹೋಗೋದು, ಇನ್ನು ವರ್ಕರ್ಸ್ಗೆಲ್ಲ ತಿಂಡಿ ಆಗಬೇಕು. ಹಾಗೆ ಬೆಳಗ್ಗಿದ ಕೆಲಸ ಎಲ್ಲ ಆಯಿತು. ಕೆಲಸ ಅಂತ ಹೇಳಿದರೆ ತಿಂಡಿ ಎಲ್ಲ ಕೊಟ್ಟು ಸಾಂಬಾರೆಲ್ಲ ಮಾಡಿ ಅನ್ನ ಎಲ್ಲ ಮಾಡಿ ಇವಾಗ ನಾನು ದನಗಳ ಹತ್ರ ಹೋಗ್ತಿದ್ದೇನೆ. ಎರಡು ಸಲ ಅಪ್ಪ ಹೋಗಿ ಬಂದರು, ಈಗ ನಾನು ಹೋಗ್ತಿರೋದು. ಹಾಗೆ ಬೊಬ್ಬೆ ಹೊಡಿತಿರೋದು ಶನಕಾಯ್ತಾ.
ಗಂಡ್ರ ಕೂರ, ಅವನಿಗೆ ಹೀಗೆ ಮಾಡಲಿಕ್ಕೆ ಏನೋ ಒಂಥರ ಖುಷಿ ಆಗ್ತದೆ ಅನಿಸ್ತದೆ. ಕೂರ, ಈಗ ಅವನನ್ನು ಹಿಡ್ಕೊಂಡು ಸ್ನಾನ ಸಹ ಮಾಡಿಸ್ಬೋದು, ಅವ ಬಿಡ್ತಾನೆ. ಮೊನ್ನೊಂದ್ಸಲಿ ನಾನು ಹಿಡಿದು ನೀರೆಲ್ಲ ಹಾಕಿದೆ, ಸುಮ್ಮನೆ ನಿಂತ್ಕೊಂಡಿದ್ದ. ಅದು ನಾವು ಸಂಕೊಳೆ ಹಾಕ್ತೇವಲ್ಲ, ಆವಾಗ ಏನೋ ಒಂದು ಹಿಡಿಯೋದು ಅವನಿಗೆ. ಕೂರ ಪುನಃ ಬಂದು ಹತ್ತಿರ ಕೂತ್ಕೊಂಡ. ಚುಬ್ಬಣ್ಣ ಚುಬ್ಬಕ್ಕಿ ಕೂರಣ್ಣ ಚುಕ್ಕಣ್ಣ. ಈಗೊಳ್ಳಿ, ನನ್ನ ಫೋ ಒಂದು ಕೈಯಲ್ಲಿ ಫೋನ್ ಉಂಟು, ಒಂದು ಕೈಯಲ್ಲಿ ನೀರಾಕಿ ಸ್ನಾನ ಮಾಡಿಸ್ತಿದ್ದೇನೆ. ಚುಬ್ಬನ ಅವನಿಗೆ ಖುಷಿ ಆಗ್ತದೆ ಆಗಿರ್ಬೇಕು, ಸೆಕೆ ಆಗ್ತದಲ್ಲ. ಇವ ಇಲ್ಲ, ಇವನ್ ಕೂತ್ಕೊಳ್ಳೋದೆಲ್ಲ ಏನಿಲ್ಲ. ಹಾಂ, ಅವಳು ನೋಡಿ ಅಲ್ಲಿದ್ದಾಳೆ, ಪುಟ್ಟಕ್ಕ ಆಚೆ ಇದ್ದಾಳೆ. ನಾನು ವಿಷ್ಣುನಲ್ಲಿ ಕರ್ಕೊಂಡು ಹೋಗ್ಬೇಕು. ಬಾ ಬಿಟ್ಟು. ನಾನೊಮ್ಮೆ ನಿಮಗೆ ಹೇಳಿದ್ದೆ, ದನಗಳು ಎಲ್ಲ ಕಡೆ ಓಡಿದ್ವು, ನಂಗೆ ಹಿಡಿಲಿಕ್ಕಾಗಲಿಲ್ಲ, ನನ್ನ ಚಪ್ಪಲಿ ಎಲ್ಲ ಹೋಯಿತು, ಕತ್ತಿಯೆಲ್ಲ ಬಾಕಿ ಆಯಿತು ಅಂತ ಹೇಳಿದ್ದೆಲ್ಲ. ನನ್ನ ಚಪ್ಪಲಿ ಇವತ್ತು ಸಿಕ್ಕಿತ್ತು, ತೋರಿಸ್ತೇನೆ. ಅದೇನು ಹಾಕುವಾಗಿಲ್ಲ, ಅದಕ್ಕೆಲ್ಲ ಗೆದ್ದಲೆಲ್ಲ ಬಂದು ಹೋಗಿದೆ. ತೋರಿಸ್ತೇನೆ ಇಲ್ಲಿ ನೋಡಿ, ಇಲ್ಲಿಂಟು ನಂದು ಹಾಫ್ ಶೂ ಚಪ್ಪಲಿ. ಹಾಗೆ ಮತ್ತು ನಾನು ಇಲ್ಲಿ ದನ ಕಟ್ಟಿದ್ದೆ. ಇದರಲ್ಲಿ ಒಂದು ಕಾಯಿ ಆಗ್ತದಂತೆ ಲಾಸ್ಟ್ ಇಯರ್ ನನ್ನ ಅಪ್ಪ ಹೇಳಿದರು ತಿನ್ಲಿಕ್ಕೆ ಆಗ್ತದೆ ಅದನ್ನು ಅಂತ. ಅದಕ್ಕೆ ಆಗಿದೆ ಅಂತ ನೋಡ್ಲಿಕ್ಕೆ ಬಂದದ್ದು, ಆಗಿದೆ, ಆದರೆ ಹಣ್ಣಾಗಲಿಲ್ಲ, ಕಾಯಿ ಕಾಯಿ ಉಂಟು. ನಾಣೇಲಿ ಕಾಯಿ ಅಂತ ಹೇಳ್ತೇವೆ ನಮ್ಮ ಭಾಷೆಯಲ್ಲಿ, ನಂಗೆ ಗೊತ್ತಿಲ್ಲ ಮತ್ತು ನೀವು ಎಂತ ಹೇಳ್ತೀರಿ ಅಂತ. ಕಾಯಿ ಕಾಣ್ತುಂಟ ನೋಡಿ, ಅದೇ ನಾನು ತಿನ್ನಲಿಲ್ಲ. ಒಂದ್ಸಲಿ ಅಪ್ಪನ ಹತ್ರ ಕೇಳಬೇಕಾದ್ರೆ ತಿನ್ಲಿಕ್ಕಾಗ್ತದೆ, ಒಂಚೂರು ಸ್ವೀಟ್ ಇರ್ತದೆ, ಒಂಚೂರು ಒಗರು ಇರ್ತದೆ ಅಂತ ಹೇಳಿದರು. ಸೊ ಇದು ಹಣ್ಣಾಗಲಿಲ್ಲ, ಕಾಯಿ ಕಾಯಿ ಉಂಟು ನೋಡಿ. ಒಳಗಡೆ ಬೀಜ ಉಂಟಲ್ಲ, ಸಪೋಟ ಚಿಕ್ಕು ಇರ್ತದಲ್ಲ, ಆ ಥರ ಇರ್ತದೆ. ನಾನೊಂದ್ಸಲಿ ಬೀಜ ತಂದು ತೋರಿಸಿದಾಗ ಅಪ್ಪ ಹೇಳಿದರು ಅದು ತಿನ್ಲಿಕ್ಕಾಗ್ತದೆ, ದಾರಿಲೆಲ್ಲ ಉಂಟು ಅಂತ ಹೇಳಿದರು. ಹಾಗೆ ನಿಮಗೆ ಗೊತ್ತುಂಟ ಇದರ ಬಗ್ಗೆ ಅಂತ ನಂಗೆ ಹೇಳಿ ಆಯಿತಾ. ಕಾಯಿ ತೆಗೆದೆ ನೋಡಿ, ಹೀಗಿರ್ತದೆ. ನಿಮಗೆ ಗೊತ್ತುಂಟಾ ಇದು ಹಣ್ಣಾದಾಗ ಹೇಗಿರ್ತದೆ ಅಂತ ನನಗೆ ಗೊತ್ತಿಲ್ಲ. ನಾನು ಡೆಫಿನೆಟ್ಲಿ ಬರ್ತೇನೆ ಹಣ್ಣಾದಾಗ ತೋರಿಸಲಿಕ್ಕೆ ನಿಮಗೆ, ಆಯಿತಾ. ನಾವಿನ್ನು ಹೋಗುವ, ಇವರನ್ನೊಂದು ಬದಲಿಸಿ ಆಯಿತು. ಇನ್ನು ಬಂದು ನಾನು ಕರ್ಕೊಂಡು ಹೋಗುದು ಸ್ವಲ್ಪ ಹೊತ್ತಲ್ಲಿ, ಒಂದು ಒಂದು ಗಂಟೆ ಆಗುವಾಗ. ಹಾಗೆ ಮೀನು ಕಾಣ್ತದ ಅಂತ ನೋಡುದು, ಮೀನಿಲ್ಲ, ಬರೀ ಕಲ್ಲುಂಟು. ಸೈಡಲ್ಲಿ ಎಂಥದೋ ಉಂಟು. ನಮ್ಮ ಟಿಂಕಿ ಬಂದು ರಿಸರ್ಚ್ ಮಾಡಿ ಎಲ್ಲ ನೋಡ್ತಿದ್ದಾನೆ, ಹಾಗೆ ನಾನು ಸಹ ಬಂದೆ.
ಹ್ಞೂ ವಾಸನೆ ಬರ್ತುಂಟು. ಯಾರೋ ಏನೋ ಪ್ಲ್ಯಾನ್ ಮಾಡಿ ಇಲ್ಲಿ
ಮೀನೆಲ್ಲ ಹಾಕಿ ಹೋಗಿದ್ದಾರೆ. ಮೀನು ಮೀನು.
ಅದು ಸುತ್ತ ಮಣ್ಣು ಹಾಕಿ ಇದ್ದರು. ಅದರ ಟಿಂಕಿ ಎಲ್ಲ ಎಲ್ಲ ಕಿಸೆಲ್ಲ ಕಿಸಾಕಿದ್ದಾರೆ. ಯಾರೊಬ್ಬ ಹೋಗ್ತಾರೆ ಇಲ್ಲಿಂದ. ಎಂಥದ್ದು ಪ್ರಾಣಿಯನ್ನು ಹಿಡಿಲಿಕ್ಕೆ ಮಾಡಿದ ಪ್ಲ್ಯಾನ್. ಪ್ರಾಣಿ ಅಂತ ಹೇಳಿದರೆ ಎಂತ ಗೊತ್ತಿಲ್ಲ, ಅದು ಬಕೆಟಲ್ಲಿ ಮೀನೆಲ್ಲ ಹಾಕಿ ಅದು ಸತ್ತು ಹೋದ್ಮೇಲೆ ವಾಸನೆ ಬರ್ತದಲ್ಲ, ಅದರ ವಾಸನೆಗೆ ಅದು ಬಂದು ಬೀಳಲಿ ಅಂತ ಸುತ್ತ ಇದು ಹಾಕಿಟ್ಟಿದ್ರು. ಅದನ್ನು ಟಿಂಕಿ ಬೆಳಿಗ್ಗೆ ನಾವು ದನ ಕಟ್ಲಿಕ್ಕೆ ಬಂದಾಗ ಸಹ ಒಮ್ಮೆ ಬಂದಿದ್ದ ಇಲ್ಲಿ. ನಾನು ಎಂತಪ್ಪ ಅಂತ ಅಂದ್ಕೊಂಡು ನೋಡಿ ಬಂದರೆ ಅದು. ಹೋಗುವ ಇನ್ನು ಮನೆಗೆ. ದನ ಬದಲಿಸಿ ಬಂದೆ. ನಿನ್ನೆ ನಾನು ಬೆಕ್ಕಿಗೆ ಊಟ ಇಟ್ಟಿದ್ದೆ ಅಂತ ಹೇಳಿದೆ ಅಲ್ಲ, ಅದು ತಿಂದಿದೆ ಎಂತ ಅಂತ ನೋಡ್ತೇನೆ. ಬೆಳಗ್ಗೆ ನಾನು ಹಾಲು ಕೊಟ್ಟು ಬರುವಾಗ ಅದು ಅದೇ ಪ್ಲೇಸಲ್ಲಿ ಕೂತಿತ್ತು. ಹಾಗೆ ಮತ್ತೆಂತ ಅಂತ ಹೇಳಿದರೆ ಅದು ದೊಡ್ಡ ಉಪದ್ರದ ಬೆಕ್ಕಾಯ್ತಾ, ಅದು ಉಪದ್ರ ಮಾಡ್ತದೆ ಅಂತ ಹೇಳಿಯೇ ತಂದು ಬಿಟ್ಟದ್ದು. ಯಾಕೆ ಅಂತ ಹೇಳಿದರೆ ನಮ್ಮದು ನಿನ್ನೆ ಜಮ್ಮಿಯನ್ನು ಓಡಿಸ್ಕೊಂಡು ಹೋಗಿ ಒಲೆ ಉಂಟಲ್ಲ ಅದರೊಳಗೆ ನುಗ್ಗಿಸಿ ಹೊಡಿತುಂಟು. ನನಗೆ ಮುಂಚೆ ಹಾಗೆ ಫಾಸ್ಟ್ ಓಡಲಿಕ್ಕಾಗ್ತದ, ಹೇಗೋ ಹೋಗಿ ನೋಡಬೇಕಾದ್ರೆ ಅದು ಕಿಟಕಿಯಿಂದ ಹಾರಿ ಹೋಯಿತು. ಅದಕ್ಕೆ ಅಪ್ಪ ಬೈತಿದ್ರು, ಹೇಗೆ ಅಂತೇಳಿದರೆ ಆ ಒಲೆಯಲ್ಲೇನು ಬೆಂಕಿ ಇರಲಿಲ್ಲ, ಹಾಗೆ ಅದ್ರ ತೊಂದರೆ ಇಲ್ಲ, ಅಂದರೆ ಆರಿ ಹೋಗಿತ್ತು, ಬರೀ ಬೂದಿ ಮಾತ್ರ ಇತ್ತು. ಒಂದು ವೇಳೆ ಬೆಂಕಿ ಇದ್ದಿದ್ದರೆ ಎಂತ ಆಗಿರ್ಬೋದು ಅಂತೇಳಿ ಬೈತಿದ್ರು. ಜೆಮ್ಮಿಯನ್ನು ಓಡಿಸಿದೆ ರಾತ್ರಿ ಒಂದು ಮೂರು ಗಂಟೆಗೆ, ಅಂದರೆ ಇವತ್ತು ಬೆಳಿಗ್ಗೆ ಮೂರು ಗಂಟೆಗೆ ಪಡಿಯನ್ನು ಓಡಿಸಿ ತಂದು ಒಳಗೆ ಕೂರಿಸಿದೆ. ಮತ್ತು ಎಂತ ಮಾಡೋದು, ಮತ್ತು ಕೂರ ಓಡಿಸಿದ, ಆಮೇಲೆ ಬರಲಿಲ್ಲ ಅದು ಬೆಕ್ಕು. ಬೆಳಗ್ಗೆ ನಾನು ಡೈರಿಯಿಂದ ಬರಬೇಕಾದ್ರೆ ಅಲ್ಲಿತ್ತು ಕೂತ್ಕೊಂಡು, ನೋಡುವ ಊಟ ಮಾಡಿದ ಎಂತ ಅಂತ. ನನಗೆ ಬೇಕಾ ಇದಕ್ಕೆ ಊಟ ಹಾಕೋ ಕೆಲಸ ಅಂತ ಆಗಿದೆ ಈಗ. ನನ್ನ ಬೆಕ್ಕಿಗೆಲ್ಲ ಉಪದ್ರ ಮಾಡ್ತುಂಟದು. ಅದು ಚೂರು ಊಟ ಉಳಿದಿತ್ತು, ನಾನು ತಂದು ಇಲ್ಲಿ ಹೊಳೆಗೆ ಮೀನಿಗೆ ಹಾಕಿದೆ, ಮೀನಾದರೂ ತಿನ್ನಲಿ ಅಂತ. ಸ್ವಲ್ಪ ಊಟ ಮಾಡಿತ್ತಷ್ಟೇ, ಅದಕ್ಕೆ ಪೆಡಿಗ್ರಿ ಅದೆಲ್ಲ ತಿಂದ ಅಭ್ಯಾಸ ಅನ್ನಿಸ್ತದೆ, ನನಗೆ ಗೊತ್ತಿಲ್ಲ. ಮೊಸರನ್ನ ಇಳಿದಿಲ್ಲ ಅನ್ನಿಸ್ತದೆ. ಒಂಚೂರು ತಿಂದಿದೆ ಅಷ್ಟೇ ಸೈಡಿಗೆ, ಮತ್ತು ಮುಕ್ಕಾಲು ಪರ್ಸೆಂಟ್ ಹಾಗೆ ಇತ್ತು. ಅದನ್ನು ಕೊಂಡೋಗಿ ಹೊಳೆಗೆ ಹಾಕಿದೆ, ಮೀನು ತಿಂತದೆ ಅಂತ. ಪೊಲ್ಯೂಷನ್ ಏನಿಲ್ಲ, ಮೊಸರನ್ನ ಹಾಕಿದ್ದು ನಾನು ಅಷ್ಟೇ. ಇವತ್ತೊಂದು ದಿವಸ ಹಾಕಿದ್ದೇನೆ, ಇನ್ನು ನಾನು ಹಾಕೋದಿಲ್ಲ ಅದಕ್ಕೆ ಊಟ. ಯಾಕಂತೇಳಿದರೆ ಬಿಟ್ಟಿದೆ ಅಲ್ಲ, ಮತ್ತು ನಾನು ಹಾಕಿ ವೇಸ್ಟ್ ಆಗೋದು ಯಾಕೆ ಅಂತ. ಮತ್ತು ಎಂತ ಅಂತ ಹೇಳಿದರೆ ಮನೆಗೆ ಬಂದರೆ ನೋಡ್ಬೋದು, ಮನೆಗೆ ಓಡಿಸಲಿಕ್ಕೆ ಬರ್ತದೆ ಬೆಕ್ಕನ್ನು ಉಪದ್ರ ಮಾಡಲಿಕ್ಕೆ. ನೋಡುವ ಎಂತಾಗ್ತದೆ, ಅಡ್ಜಸ್ಟ್ ಆಗ್ತದ ಎಂತ ಅಂತ. ದೀಪಿ ದೀಪಿ, ಶುಭಮ ಶುಭಮ ಶುಭಕಿ, ಗುಳು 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 ಮಾಡ್ತಿದ್ದಾಳೆ ನನ್ನ ದೀಪಿ. ಇದು ಪುದೀನ ನೋಡಿ, ಇದು ನಾನು ಒಂದು ಗಿಡ ನೆಟ್ಟದ್ದು, ಅಂದರೆ ತುಂಬ ನೆಟ್ಟಿದ್ದೆ, ಅದರಲ್ಲಿ ಒಂದು ಚಿಗುರಿದು, ಆ ಒಂದು ಇವಾಗ ಇಷ್ಟಾಗಿದೆ, ತೊಟ್ಟೆಯಲ್ಲೇ ಉಂಟದು. ಮತ್ತು ಎಂತ ಗೊತ್ತುಂಟಾ, ನೀರಲ್ಲಿಟ್ಟರೆ ಬೇರು ಬರ್ತದೆ ನೋಡಿ ತಾವರೆದು, ಇದರಿಂದ ಇದಕ್ಕೆ ಬೇರು ಬಂದಿದೆ. ಅದನ್ನು ಸಹ ನೆಡ್ಬೋದು ನಾನು ಬೇರೆ ಕಡೆ. ಹಾಗೆ ಆಚೆ ಹೊರಗಡೆ ಹೂವಿನ ಸಾಲಲ್ಲಿ ನೆಟ್ಟದ್ದುಂಟು ಪುದೀನ.
ಮಧ್ಯಾಹ್ನ ಊಟ ಮಾಡಿ ದನಗಳನ್ನು ನಾನು ಹೋಗಿ ಕರ್ಕೊಂಡು ಬಂದು ಕಟ್ಟಿ ಹಾಕಿ ಮತ್ತೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದು. ಆಮೇಲೆ ಅಪ್ಪನಿಗೆಲ್ಲ ಚಹಾ ಕೊಟ್ಟು, ನಾನು ಕುಡಿಲಿಲ್ಲ. ಇವತ್ತು ರಂಫಲ ಇತ್ತಲ್ಲ ನಿನ್ನೆದು, ಅದನ್ನು ನಾನು ತಿಂದೆ. ಇನ್ನೊಂದು ಚೂರುಂಟು, ಅದು ಈಗ ಹುಲ್ಲಾದಮೇಲೆ ಹೋಗಿ ತಿನ್ನೋದು. ನಾನು, ದೀಪಿ ಮತ್ತು ಪಡಿ, ಜೂಲಿ ಹುಲ್ಲಿಗೆ ಬಂದಿದ್ದೇವೆ. ಹುಲ್ಲು ಮಾಡಿ ಹೋಗುದು. ಚಿಮ್ಮಿ ಜೂಯಿ ಜಿಮ್ಮಿ ಜೂಲಿ ಓ ಓ ಓ ಓ ಚೀಟಿ ಪೈ ನಂದು. ಹುಲ್ಲು ಬೇಗ ಆಯಿತು, ಯಾಕಂದರೆ ಇಲ್ಲಿ ಒಂದು ಸ್ವಲ್ಪ ಹುಲ್ಲು ಜಾಸ್ತಿ ಉಂಟು. ಹಾಗೆ ಹುಲ್ಲೆಲ್ಲ ಬೇಗ ಬೇಗ ಹಿಡ್ದಾಯಿತು. ನಂಗೊಂದಿಷ್ಟು ಅಡಿಕೆ ಸಿಕ್ಕಿತು. ಇನ್ನು ರೈಟ್ ಮನೆಗೆ ಪೋಯಿ, ಮನೆಗೆ ಹೋಗೋದು ಸೀದಾ. ಮೋಡ ನೋಡಿ, ಮೊನ್ನೆ ಸಹ ಹೀಗೆ ಮೋಡ ಇತ್ತು, ಫುಲ್ ಮೋಡ ಉಂಟು. ಇವತ್ತಿನ ದನದ ಕೆಲಸ ಎಲ್ಲ ಆಯಿತು. ನಿಮಗೆ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲದ್ರೆ at the rate Anusha Krishna Nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂತಹ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗೋ ನಾಡಿನ ವ್ಲಾಗಲ್ಲಿ. ಎಲ್ರಿಗೂ ಬಾಯ್ ಬಾಯ್. ಅಪ್ಪ ಮಳೆಗಾಲಕ್ಕೆ ಮಡಲನ್ನು ಕಟ್ಟ ಕಟ್ ಮಾಡಿ ಕಟ್ಟ ಕಟ್ಟಿ ಇಡುದು, ಅದನ್ನು ಇವಾಗ ನಾನು ಅಟ್ಟಕ್ಕೆ ಹಾಕಬೇಕು. ಹಾಗೆ ಮಳೆ ಸಹ ಬರುವ ಹಾಗೆ ಕಾಣ್ತದೆ ಇವತ್ತು, ಗೊತ್ತಿಲ್ಲ ಬರ್ತದ ಇಲ್ವಾ ಅಂತ. ಅಂತೂ ಫುಲ್ ಮೋಡ ಸಂಜೆ ನಾಲ್ಕು ಗಂಟೆ ಮೇಲಿಂದ ಹಾಗೆ.